ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada astro Media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ವಿಶೇಷವಾಗಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ದೇವರ ಸಂಚಾರ ವಿಚಾರವನ್ನು ಇವತ್ತು ನಾನು ನಿಮಗೆ ವಿಶೇಷವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಏನಿದು ನಿಮ್ಮ ಮನೆಯಲ್ಲಿ ದೇವರ ಸಂಚಾರ? ಎಲ್ಲ ಕಡೆಯೂ ದೇವರ ಸಂಚಾರ ಇದ್ದೇ ಇರುತ್ತೆ ಪ್ರತಿಯೊಂದು ಜಾಗದಲ್ಲೂ. ಆದರೆ ನೆಗೆಟಿವ್ ಅಂತಕ್ಕಂಥದ್ದು ಎಲ್ಲಿರುತ್ತೋ ಅಲ್ಲಿ ದೇವರ ಸಂಚಾರ ಅಂತಕ್ಕಂಥದ್ದು ಇರೋದಿಲ್ಲ. ಯಾಕಿರಲ್ಲ ಅಂತ ಹೇಳಿದ್ರೆ, ಯಾವಾಗ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಎನರ್ಜಿಗಳು ಓಡಾಡಿ ಒಂದು ಜೀವನದಲ್ಲಿ ಒಂದು ಅಭಿವೃದ್ಧಿ ಅನುಕೂಲ ಕೊಡಬೇಕು ಅಂತಿದ್ದಾಗ ಅಲ್ಲಿ ಯಾವುದಾದ್ರೂ ಒಂದು ಕಸಾನೋ ಒಂದು ಗಲೀಜೋ ಬಿದ್ದಾಗ ಆ ಒಂದು ಪ್ರದೇಶದಲ್ಲಿ ಆ ಎನರ್ಜಿಗಳು ಪಾಸಾಗಲ್ಲ. ಆವಾಗ ಕಷ್ಟಗಳು ನೋವುಗಳು ಸ್ಟಾರ್ಟ್ ಆಗುತ್ತೆ. ಅದೇ ಥರ ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ನಿಮ್ಮ ಮನೆ ದೇವರ ಮತ್ತು ಕುಲದೇವರ ಸಂಚಾರ ಇದೆಯಾ ಇಲ್ವಾ, ಯಾವ ರೀತಿಯಲ್ಲಿ ಇದು ವಿಚಾರ ಅಂತ ತಿಳ್ಕೊಳ್ಳೋದಾದರೆ, ಮೊದಲಿಗೆ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ದೇವರ ಸಂಚಾರ ಇದ್ದಾಗ, ಕುಲದೇವರ ಸಂಚಾರ ಇದ್ದಾಗ ಕೆಲವು ಸೂಚನೆಗಳು ನಿಮಗೆ ಗೊತ್ತಾಗತ್ತೆ. ಹೆಂಗೆ ಗೊತ್ತಾಗತ್ತೆ? ಮನೆ ದೇವರು ಅಂತಕ್ಕಂಥದ್ದು ಬಹಳ ವಿಶೇಷವಾಗಿ ಅತೀ ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ವಿಚಾರ. ಅದೃಶ್ಯ ರೂಪದಲ್ಲಿರ್ತಕ್ಕಂಥ ಆ ದೇವಾನುದೇವತೆಗಳು, ನಿಮ್ಮ ಮನೆ ದೇವರು ಯಾವುದೇ ಇರ್ಬೋದು, ನರಸಿಂಹಸ್ವಾಮಿ ಇರ್ಬೋದು, ಆಂಜನೇಯ ಇರ್ಬೋದು, ವೆಂಕಟರಮಣ ಇರ್ಬೋದು, ಶಿವ ಇರ್ಬೋದು, ಪಾರ್ವತಿ, ಲಕ್ಷ್ಮಿ, ಯಾವುದಾದ್ರೂ ಇರ್ಬೋದು. ಇಂತಹ ದೇವರು ನಿಮ್ಮ ಮನೆಯಲ್ಲಿದ್ದಾನೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ನಡೆಯುವಂಥ ಶುಭ ಕಾರ್ಯಗಳು, ಶುಭ ಕಾರ್ಯ ಮಂಗಳ ಕಾರ್ಯಗಳು ಚೆನ್ನಾಗಿ ನಡೀತಾ ಇದ್ದರೆ, ಮತ್ತು ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ಯಾವಾಗಲೂ ಕೂಡ ಸಂತೋಷದಿಂದ ಕೂಡಿದರೆ, ಮತ್ತು ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶಬ್ದಗಳು ಕೇಳಿಸ್ತಾ ಇದ್ದರೆ, ಅಂದರೆ ಪಾಸಿಟಿವ್ ಶಬ್ದಗಳು ಯಾವಾಗಲೂ ಕೂಡ ವೈಬ್ರೇಷನ್ ಇದ್ದರೆ, ಶಬ್ದಗಳು ಕೇಳಿಸ್ತಾ ಇದ್ದರೆ, ಮತ್ತು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಯಾವಾಗಲೂ ಕೂಡ ಹೋದಾಗ ಸಂತೋಷ ಆನಂದ ಅಂತಕ್ಕಂಥದ್ದು ಸಿಕ್ಕಿದರೆ, ನೀವು ತಿನ್ನುವಂಥ ಆಹಾರ ನಿಮಗೆ ಚೆನ್ನಾಗಿ ಅದು ಜೀರ್ಣ ಆಗಿ ಒಂದು ಒಳ್ಳೆಯ ಒಂದು ಆರೋಗ್ಯಕರವಾಗಿ ಅನುಕೂಲ ಆದರೆ, ಮತ್ತು ನಿಮ್ಮನ್ನು ಜಾಸ್ತಿಯಾಗಿ ಆಧ್ಯಾತ್ಮಿಕದ ಕಡೆಗೆ ನಿಮ್ಮನ್ನು ಪ್ರೇರೇಪಿಸೋದು, ದೇವರ ಕಡೆಗೆ ಪ್ರೇರೇಪಿಸೋದು, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾನೇ ಹೋಗೋದು, ಇಂಥದ್ದೆಲ್ಲ ಆದಾಗ ಏನಾಗುತ್ತೆ, ದೇವರ ಸಂಚಾರ ನಿಮ್ಮ ಮನೆಯಲ್ಲಿ ಇದ್ದೇ ಇದೆ ಅಂತ ನೀವು ಅದನ್ನು ಕನ್ಫರ್ಮ್ ಮಾಡ್ಕೋಬೋದು.
ಅದಕ್ಕೆ ತದ್ವಿರುದ್ಧವಾಗಿ ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಅಳು, ಜಗಳ, ಸಂಕಟ, ಸಾವು ನೋವು, ಆಸ್ಪತ್ರೆ ಖರ್ಚು, ರೋಗ, ಹೊಸ ಹೊಸ ಕಾಯಿಲೆಗಳು, ತೊಂದರೆಗಳು, ಬರೀ ಮಾನಸಿಕ ಚಿಂತೆ, ಮೈ ಕೈಯಲ್ಲೆಲ್ಲ ಊತ ಬರೋದು, ಮೈಯಲ್ಲೆಲ್ಲ ಏನೋ ಒಂಥರ ಒಂದು ಥರದ ಕೆಟ್ಟ ಅನುಭವಗಳಾಗೋದು, ಇಂಥವೆಲ್ಲ ಆದಾಗ ಏನಾಗುತ್ತೆ, ಅಲ್ಲಿ ದೇವರಿಂದ ಏನೋ ಒಂದು ತೊಂದರೆ ಆಗಿದೆ, ದೇವರು ನಿಮ್ಮ ಮನೆ ಒಳಗಡೆ ಸಂಚಾರ ಮಾಡ್ತಾ ಇಲ್ಲ, ತೊಂದರೆ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಸೊ ಈ ಥರ ತೊಂದರೆ ಮಾಡ್ತಾ ಇದ್ದಾಗ ಸಿಂಪಲ್ಲಾಗಿ ನೀವೇ ನಿಮ್ಮ ಮನೆಯನ್ನು ಶುದ್ಧಿಗೊಳಿಸ್ಕೋಬೇಕು, ಆ ದೇವರನ್ನು ಮತ್ತೆ ಮನೆಗೆ ಕರಿಬೇಕು. ನಿಮ್ಮ ಮನೆ ದೇವರು ನಿಮ್ಮ ಮನೆಗೆ ಬರ್ದೇನೆ ಹಿಂದೆಲ್ಲ ಹೋಗ್ತಾನೆ, ಬರಲೇಬೇಕು. ಹಾಗಾಗಿ ವಿಶೇಷವಾಗಿ ನಿಮ್ಮ ಮನೆಗೆ ನಿಮ್ಮ ಮನೆ ದೇವರು ಬರಬೇಕು ಅಂತ ಹೇಳಿದ್ರೆ ಒಂದು ಸಣ್ಣ ಉಪಾಯ ಇದೆ, ಅದನ್ನು ನೀವು ಕರೆಕ್ಟಾಗಿ ಮಾಡಬೇಕಾಗತ್ತೆ. ಏನು ಉಪಾಯ ಅಂತ ಹೇಳಿದ್ರೆ, ಒಂದು ತಾಮ್ರದ ಚಂಬಿನಲ್ಲಿ ನೀರನ್ನು ಹಾಕಿ, ಗೋಮೂತ್ರವನ್ನು ಹಾಕಿ, ರಾಕ್ ಸಾಲ್ಟ್ ಅಂತ ಹೇಳ್ತೀವಿ, ಉಪ್ಪು, ಅದನ್ನು ಹಾಕಿ, ಅದೆಲ್ಲ ಎಷ್ಟು ಅಂದರೆ ಜಾಸ್ತಿ ಹಾಕೋದು ಬೇಡ, ಒಂದೊಂದು ಚಮಚ ಹಾಕಿದರೆ ಸಾಕು. ಮತ್ತು ಒಂದು ಅರ್ಧ ಚಂಬಷ್ಟು ನೀರಿರಬೇಕು. ಗೋಮೂತ್ರ, ಸಾಲ್ಟು, ಮತ್ತು ಚಿಲ್ಲರೆ ಕಾಸು, ತುಳಸಿ, ಬಿಳಿ ಸಾಸಿವೆ, ದರ್ಬೆ, ಇಷ್ಟನ್ನು ಹಾಕಿಬಿಟ್ಟು ನಿಮ್ಮ ಮನೆಯನ್ನು ಫಸ್ಟು ಶುದ್ಧಿಗೊಳಿಸ್ಕೊಂಬಿಡಿ. ಶುದ್ಧಿ ಹೆಂಗೆ ಗೊಳಿಸ್ಕೊಳ್ಳೋದು ಅಂತ ಹೇಳಿದ್ರೆ, ನಿಮ್ಮ ಮನೆ ದೇವರ ಒಂದು ಮಂತ್ರಗಳು, ನಾನು ಈ ಈ ನನ್ನ ಚಾನಲ್ನಲ್ಲಿ ಬೇಕಾದಷ್ಟು ಮಂತ್ರಗಳನ್ನ ಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ತೆಗೆದು ಆ ಮಂತ್ರದಿಂದ ಆ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ತಾ ಬನ್ನಿ, ಮೂಲೆ ಮೂಲೆಗೂ. ಅದು ಮನೆಯ ಶುದ್ಧೀಕರಣ. ಆ ಶುದ್ಧೀಕರಣ ಆದಮೇಲೆ ಐದು ಲಿಂಬೆಹಣ್ಣು ತೊಗೊಳ್ಳಿ. ಐದು ಲಿಂಬೆಹಣ್ಣನ್ನ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಆ ಲಿಂಬೆಹಣ್ಣಿಗೆ ಅರಿಶಿನ ಕುಂಕುಮವನ್ನು ಒಂದು ಇಟ್ಬಿಟ್ಟು ವಿಶೇಷವಾಗಿ ಎಲ್ಲ ಮೂಲೆಗೂ ಮುಟ್ಟಿಸಿ, ಆ ಒಂದು ನಾಲ್ಕು ದಿಕ್ಕುಗಳೇನಿದೆ, ಪೂರ್ವ, ಪಶ್ಚಿಮ, ಉತ್ತರ, ದಿಕ್ ದಕ್ಷಿಣ, ಅಲ್ಲಿ ನಾಲ್ಕು ಕಡೆಗೂ ನಾಲ್ಕು ಲಿಂಬೆಹಣ್ಣನ್ನು ಮುಟ್ಟಿಸಿ, ಕೊನೆಗೆ ನಾಲ್ಕು ಲಿಂಬೆಹಣ್ಣನ್ನು ಮನೆಯ ಹೊರಗಡೆ ತೊಗೊಂಬಂದು ಅದನ್ನು ಎಡಗೈಯಲ್ಲಿ ಇಟ್ಕೊಂಡು, ಇವು ನಾಲ್ಕು ಒಟ್ಟಿಗೆ ಇಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಎರಡೆರಡು ಲಿಂಬೆಹಣ್ಣು ಇಟ್ಕೊಳ್ಳಿ. ಎಡಗೈಯಲ್ಲಿ ಇಟ್ಕೊಂಡು ಮೂರು ಸಲ ಹಿಂಗೆ ಪ್ರದಕ್ಷಿಣೆ, ಮೂರು ಸಲ ಅಪ್ರದಕ್ಷಿಣೆ, ಪ್ರದಕ್ಷಿಣೆ ಅಪ್ರದಕ್ಷಿಣೆ ತೆಗೆದು ಮೇಲೆ ಕೆಳಗೆ ಮಾಡಿ ಆ ಲಿಂಬೆಹಣ್ಣನ್ನು ಮೂರು ದಾರಿ ಸೇರೋ ಕಡೆ ತೊಗೊಂಡೋಗಿ ಆ ನಾಲ್ಕು ಲಿಂಬೆಹಣ್ಣು ಎಡಗಾಲಲ್ಲಿ ತುಳಿಬೇಕು. ತುಳಿದು ಏನು ಮಾಡಬೇಕಪ್ಪ ಅಂದರೆ, ಇನ್ನೊಂದು ಲಿಂಬೆಹಣ್ಣು ಇದೆಯಲ್ಲ, ಆ ಲಿಂಬೆಹಣ್ಣನ್ನು ನೀವು ಅದೇ ಎಡಗೈಲಿ ಇಟ್ಕೊಳ್ಳಿ. ನಿಮಗೆ ದೃಷ್ಟಿಯನ್ನು ತಕ್ಕೊಳ್ಳಿ, ರೈಟು ಲೆಫ್ಟು ಎಲ್ಲ ತಕ್ಕೊಂಡು ಅಲ್ಲೇ ಅದೇ ಜಾಗದಲ್ಲಿ ಹಾಕಿ ಲಿಂಬೆಹಣ್ಣನ್ನು ಹೊಡೀರಿ. ಐದು ಲಿಂಬೆಹಣ್ಣನ್ನು ಮೂರು ದಾರಿ ಸೇರೋ ಕಡೆ ಹೊಡೆದ್ಬಿಟ್ಟು ಬನ್ನಿ. ಬಂದ ಮೇಲೆ ಮನೆಯ ಹೊರಗಡೆನೆ ಕೈ ಕಾಲು ಮುಖ ತೊಳ್ಕೊಳ್ಳಿ, ಅಥವಾ ಸ್ನಾನಕ್ಕೆ ಅವಕ ಅವಕಾಶ ಇದ್ದರೆ ಸ್ನಾನ ಮಾಡ್ಕೊಳ್ಳಿ. ಮನೆ ಒಳಗಡೆ ಬಂದ ಮೇಲೆ ದೇವರ ಮನೆಯಲ್ಲಿ ವಿಶೇಷವಾಗಿ ನೀವೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀರ, ಶುದ್ಧವಾಗಿರುತ್ತೆ. ಹೂವನ್ನು ಹಾಕಿ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಿ, ಮತ್ತು ವಿಶೇಷವಾಗಿರ್ತಕ್ಕಂಥ ನಿಮ್ಮ ಒಂದು ಬೀರೋಲ್ಲಿ ಏನು ಲಾಕರ್ ಅಂತಿದೆಯೋ ಅಲ್ಲಿ ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಒಂದು ಪೂಜೆಯನ್ನು ಮಾಡಿ. ಈ ಥರ ಮಾಡಿದಾಗ ನೀವೇನಾಗುತ್ತೆ ಅಂದರೆ ಮತ್ತೆ ನಿಮ್ಮ ಮನೆ ದೇವರು ನಿಮ್ಮ ಮನೆ ಒಳಗಡೆ ಬರೋಕ್ಕೆ ಒಂದು ದಾರಿ ಸಿಗುತ್ತೆ. ಬಹಳ ಅದ್ಭುತವಾಗಿ ನಿಮಗೆ ಅನುಕೂಲಗಳಾಗತ್ತೆ. ಆದರೆ ಯಾರಾದರೂ ಏನಾದರೂ ಈ ಬ್ಲ್ಯಾಕ್ ಮ್ಯಾಜಿಕ್ಕು ಅಥವಾ ಪ್ರೇತಗಳು ಇಂಥದ್ದೆಲ್ಲ ಸಮಸ್ಯೆ ಇದ್ದಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ನಿಮ್ಮನ್ನು ಅದು ಪ್ರಶ್ನೆ ಹಾಕಿ ನೋಡಬೇಕಾಗತ್ತೆ. ಆ ಪ್ರಶ್ನೆಗಳು ಏನಾದರೂ ನೀವು ನೋಡಬೇಕು ಅಂತ ಹೇಳಿದ್ರೆ ಅಂತಹ ಒಂದು ಪ್ರಶ್ನೆಗಳಿಗೆ ದೀಪಯಕ್ಷಿಣಿ ಪ್ರಶ್ನೆಯಿಂದ ನಾವು ಅದನ್ನೆಲ್ಲ ನಿಮ್ಗೆ ತಿಳಿಸ್ಕೊಡ್ತೀವಿ. ಅಂತಹ ಒಂದು ಯಾವುದೇ ಸಮಸ್ಯೆ ಇದ್ದರೂ ಕೂಡ ನೀವು ಸಂಪರ್ಕ ಮಾಡ್ಬೋದು. ಮುಂದಿನ ಒಂದು ವಿಡಿಯೋ ಇನ್ನೊಂದಷ್ಟು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ನೋಡ್ತಾ ಇರಿ. ನಮಸ್ಕಾರ.